ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ thank you. ನೀವೆಲ್ಲ ನಿಮ್ ಟೈಮ್ ಕೊಟ್ಟಿದ್ದೀರಾ ನಮ್ಮ ಸಿನಿಮಾಗೆ. ನಮ್ಮ ಸಿನಿಮಾ ಮಾಡ್ಬೇಕಂದ್ರೆ ಒಂದ್ ಮೂರ್ನಾಲ್ಕು ವರ್ಷ ಆಗಿದೆ, ಬಟ್ ನೀವು ಕೊಟ್ಟಿರೋ 2 ಗಂಟೆ ನಮ್ಗೆ ಇನ್ನೂ special. So thank you so much. ನಮ್ಮ ಟೀಮ್ ಲಕ್ಷ್ಯ ಆರ್ಟ್ಸ್ ಇಂದ ವೃತ್ತ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನೋಡಿ, ಎಲ್ಲರಿಗೆ ತಗೊಂಡ್ ಬನ್ನಿ. ರಿವ್ಯೂಸ್ ನೀವು ಕೇಳ್ತಾ ಇದ್ದೀರಾ, ನಾನು ಫಿಲ್ಮ್ ಬಗ್ಗೆ ಜಾಸ್ತಿ ಹೇಳಲ್ಲ. ನಾನು ಬರೇ ಒಂದ್ ಮಾತು ಹೇಳ್ತೀನಿ. ನಮ್ಮ ಪ್ರೊಡ್ಯೂಸರ್ ಸರ್ ನಮ್ಮ ಮೇಲೆ ನಂಬಿದ್ದಾರೆ. ನಮ್ಮ ಡೈರೆಕ್ಟರ್ ಪರ್ಫೆಕ್ಷನಿಸ್ಟ್ ಲಿಖಿತ್ ಕುಮಾರ್ ಅವ್ರ ಡೈರೆಕ್ಷನ್ ನೋಡ್ ಬರ್ಬೇಕು ನೀವು. ಗೌತಮ್ ಕೃಷ್ಣ ಅವ್ರ ಸಿನಿಮ್ಯಾಟೋಗ್ರಫಿ ನೋಡ್ ಬರ್ಬೇಕು. ಬಿಟ್ರೆ ಆಂಥನಿ ಮತ್ತೆ ಹರಿ ಅವ್ರ ಮ್ಯೂಸಿಕ್ ಕೇಳಕ್ ಬರ್ಬೇಕು, because ಇದೊಂದು ವಿಭಿನ್ನ ಪ್ರಯತ್ನ ಇದು ಆಕ್ಚುಲಿ. ಜನ ಏನ್ ಅನ್ಸ್ತಿದ್ದಾರೆ ನೀವೇ ಕೇಳ್ಬೇಕು. ಮತ್ತೆ this film is too special for all of us, ಯಾಕಂದ್ರೆ ಎಲ್ಲರದು ಫಸ್ಟ್ ಫಿಲ್ಮ್ ಇದು ಆಕ್ಚುಲಿ. ಅದ್ ಬಿಟ್ರೆ ಒಂದ್ ಬೇರೆ ಕನೆಕ್ಷನ್ ಇದೆ ಟೀಮ್ ಜೊತೆ, ಒಂದ್ ಬೇರೆ ಬಾಂಡ್ ಇದೆ, ಒಂದ್ ಸ್ಪೆಷಲ್ ಬಾಂಡ್ ಇದೆ. ಈಗ ದಯವಿಟ್ಟು ಎಲ್ಲರಿಗೆ ಹೇಳಿ, ನಮ್ ನ್ಯೂ ಕಮರ್ಸ್ಗೆ, ಹೊಸಬ್ರಿಗೆ ನೀವೇ ಸಪೋರ್ಟ್ ಮಾಡೋದು. ನಿಮ್ ಬಿಲೀಫ್ ಅಲ್ಲಿ, ನಮ್ ಫ್ರೆಂಡ್ಸ್, ನಮ್ ಫ್ಯಾಮಿಲಿ, ಅವ್ರ ಬಿಲೀಫ್ ಮೇಲೆ ನಾವು ಇಷ್ಟ ಕಷ್ಟಪಡ್ತಿದೀವಿ. ಅದಕ್ಕೆ thank you so much. Support ಮಾಡಿ. I have full faith that whoever watches Vritta will love the film. So thank you, sir.
ಈಗ ನಾವು ನೀವೆಲ್ಲ ಬಂದಿರೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ಈ ಫಿಲಮ್ ಅನ್ನ ಇಷ್ಟೊಂದು ಅದ್ಭುತವಾಗಿ ರಿಲೀಸ್ ಮಾಡಿ ಆ ಥಿಯೇಟರ್ ಮುಂದೆ ತಗೊಂಬಂದು ಸ್ಕ್ರೀನ್ ಅಲ್ಲಿ ತೋರಿಸ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಶ್ರಮ ಪಟ್ಟಿದ್ದಾರೆ.
ಹೌದು.
ನಮ್ಮ ಹೀರೋ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲ ಟೀಮು ತುಂಬಾ ಎಫರ್ಟ್ ಹಾಕಿ ಈ ಫಿಲಮ್ ರಿಲೀಸ್ ಮಾಡಿದ್ದಾರೆ. ಈ ದಿನ ಎಲ್ಲರೂ ಸಪೋರ್ಟ್ ಇರಬೇಕು. ಆಡಿಯನ್ಸು ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
Can you call the